ಎಣ್ಣೆ ಬದನೆಕಾಯಿ ಮಾಡ್ಲಿಕ್ಕೆ ಫಸ್ಟ್ ಬದನೆಕಾಯಿ ಈ ಥರ ನಾಲ್ಕು ಹೋಳು ಮಾಡ್ಕೊಂಡು ಇಟ್ಕೋಬೇಕು. ಇದು ತೆಗಿಬಾರ್ದು. ಮತ್ತು ದಪ್ಪಗೆ ಹೆಚ್ಚಿರೋದು ಎರಡು ಈರುಳ್ಳಿ, ಕೊತ್ತಂಬರಿ, ಟೊಮಾಟೊ, ಮಸಾಲೆ ರುಬ್ಕೊಳ್ಳೋಕ್ಕೆ ಶೇಂಗದ ಕಾಳು, ದಪ್ಪಗೆ ಹೆಚ್ಚಿರೋದು ಅರ್ಧ ಟೊಮೊಟೊ, ಬೆಳ್ಳುಳ್ಳಿ, ಜೀರಿಗೆ, ಗರಂ ಮಸಾಲ, ಸಾಂಬಾರು ಪೌಡ್ರು, ಖಾರದ ಪುಡಿ, ಸ್ವಲ್ಪ ಅರಿಶಿನ ಮತ್ತು ಇಂಗು. ಇದಿಷ್ಟು ನಾವೇನು ಮಾಡಬೇಕು, ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೋಬೇಕು. ಒಂಚೂರು ಹಾಕಿದ್ರೆ ಸಾಕಾಗುತ್ತೆ ಅಷ್ಟೇ. ಮತ್ತು ಕ್ಲೋಸ್ ಮಾಡಿಬಿಟ್ಟು ಈ ಟೈಮಿಗೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಯಾಕಂದ್ರೆ ಅದಕ್ಕೆ ತುಂಬೋದ್ರನಿಂತ ನಾವು ಉಪ್ಪು ಹಾಕ್ಬಿಟ್ಟೆ ತುಂಬಬೇಕು. ಇದು ಆಗಿದೆ. ಈ ಥರ ಇರುತ್ತೆ ತುಂಬಕ್ಕೆ. ಸ್ವಲ್ಪ ತೆರಿ ತೆರಿಯಾಗಿದ್ರೇ ಬಾಯಿಗೆ ಸಿಗುತ್ತದು. ಇದು ಆಗಿದೆ, ಅದ್ರಲ್ಲಿ ತುಂಬಬೇಕು. ಇದು ಈ ಥರ ಮಾಡಿಕೊಂಡು ಇದೇನು ನಾವು ರುಬ್ಬಿರ್ತೀವಲ್ವ, ಹಿಂಗೆ ಹಿಂಗೆ ಮಾಡಿ ಚೆನ್ನಾಗಿ ತುಂಬ್ಕೋಬೇಕು. ಈ ಥರ ಈ ಥರ ಈ ಥರ ತುಂಬಿದ್ರೆ ಒನ್ ಬೈ ಒನ್ ತುಂಬ್ತಾ ಹೋಗ್ಬೇಕು. ಎಣ್ಣೆ ಬದನೆಕಾಯಿಗೆ ನಾವು ಚಿಕ್ಕ ಚಿಕ್ಕದಾಗಿರೋದು ಬದನೆಕಾಯಿ ತಗೋಬೇಕು, ಅಂದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಫುಲ್ ಚಿಕ್ಕದೂ ಬೇಡ, ಫುಲ್ ದೊಡ್ಡದೂ ಬೇಡ, ಮೀಡಿಯಮ್ ಸೈಜ್ ಇರುತ್ತಲ್ವ ಆ ಥರ. ಇದು ಅಷ್ಟು ತುಂಬಿ ಆಗಿದೆ. ಇದು ಇದೇನೇ ಈ ಮಸಾಲೆ ನಾವು ಒಂಚೂರು ನೀರು ಹಾಕ್ಬಿಟ್ಟು ಪಾಣೆ ಏನು ಹಾಕ್ತೀವಲ್ವ ಅದರಲ್ಲಿ ಹಾಕಬೇಕು. ಇವಾಗ ಪಾಣೆ ಹೆಂಗೆ ಹೊಡೆಯೋದು ಅಂತ ನೋಡೋಣ. ಹ್ಞೂ ನಾವು ಎಣ್ಣೆ ಬದನೆಕಾಯಿ ಮಾಡೋದ್ರಿಂದ ಒಂಚೂರು ಎಣ್ಣೆ ಜಾಸ್ತಿ ಬೇಕು. ಚೂರು ಎಣ್ಣೆ ಕಾಯಿಲಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಸ್ವಲ್ಪ ಇದು ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಇದೇನು ಅರ್ಧ ಟೊಮಾಟೊ ಹೋಳಿ ಇಟ್ಕೊಂಡಿದ್ವಲ್ಲ, ರುಬ್ಬಕ್ಕೆ ಅರ್ಧ ಹಾಕಿದ್ವಿ, ಇದು ಅರ್ಧ ಟೊಮಾಟೊ ಇದು ಹಾಕಿ ಸ್ವಲ್ಪ ಇಂಗು. ಜೀರ್ಣಶಕ್ತಿಗೆ ಇಂಗು ತುಂಬಾ ಒಳ್ಳೆಯದು. ನಮ್ಮ ಕಡೆ ಇಂಗು ಜಾಸ್ತಿ ಬಳಸಲ್ಲ, ಜೀರಿಗೆ ಜಾಸ್ತಿ ಬಳಸೋದು. ನಾವಿಲ್ಲಿ ಪುಣ್ಯದೆಲ್ಲ ಇಂಗು ಬಳಸೋಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಏನು ಮಿಕ್ಸ್ ಮಾಡಿದ್ದಿತ್ತಲ್ಲ ಮಸಾಲೆ, ಇದು ಹಾಕ್ಬೇಕು. ಸ್ವಲ್ಪ ತಿರುಗಬೇಕು. ಇದು ಇನ್ನೊಂದು ಸ್ವಲ್ಪ ಇದೆ, ಇದ್ರಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಬೇಕು. ಇದಿಷ್ಟು ನೀರು ಹಾಕ್ಬೇಕು. ಚೆನ್ನಾಗಿ ಕುದಿಸ್ಬೇಕು. ಒಂದು ಎರಡು ನಿಮಿಷ ಕುದಿಲಿದು. ನಾವು ಮಸಾಲೆ ರುಬ್ಬೋ ಟೈಮಿಗೆ ಉಪ್ಪು ಹಾಕಿದ್ವಿ, ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕಿ. ಇದೇನು ತುಂಬ ಇಟ್ಕೊಂಡಿದ್ವಲ್ವ, ನಾವು ಇದರಲ್ಲಿ ಆ್ಯಡ್ ಮಾಡ್ತಾ ಹೋಗೋಣ. ಇದಿಷ್ಟು ಜಾಸ್ತಿ ಏನು ತಿರುಗಾಡೋದು ಬೇಡ, ಇದು ಸಣ್ಣಕ್ಕಿಡಬೇಕು ಗ್ಯಾಸು ಸಣ್ಣಕ್ಕಿಟ್ಟು ಇದ್ರ ಮೇಲೆ ಕ್ಲೋಸ್ ಮಾಡಬೇಕು. ನೋಡ್ಬೋದು ನೀವು, ಎಣ್ಣೆ ಬಿಡ್ತಾ ಇದೆ. ನಾವು ಇನ್ನೊಂದು ಚೂರು ನೀರು ಆ್ಯಡ್ ಮಾಡೋಣ ಇದಕ್ಕೆ. ನೀರು ಆ್ಯಡ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಸಣ್ಣ ಉರಿಯೋದಾಗ ಐದು ನಿಮಿಷ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಐದು ನಿಮಿಷ ಆಗಿದೆ. ಇದು ನೋಡ್ಬೋದು ನೀವು ಎಣ್ಣೆ ಹೆಂಗೆ ಬಿಟ್ಕೊಂಡೈತೆ ಅಂತ ಮಸಾಲೆ ಅಂತ ತೋರಿಸ್ತೀನಿ ನಿಮಗೆ. ಅನ್ನದಲ್ಲಿ ಬಿಸಿ ರೊಟ್ಟೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು, ನೋಡ್ಬೋದು. ಇದು ಆಗಿದೆ. ಕ್ಲೋಸ್ ಮಾಡಿ ಆಫ್ ಮಾಡೋಣ. ಇವಾಗ ರಸ.